何で <music> <music>

ಆಲ್ರೆಡಿ ಮೂವ್ಸ್ ನ ನಿನ್ನ ಬೋನ ನೋಡಿದ್ರೆ ನಾವು ಕುಟ್ಟರಪಾಕ್ಕಿ ಈ ನೀರಲ್ಲಿ వచ్చి ಈ ನೀರಲ್ಲಿ ಬೋದು ಇ بڑೋ ಈ ನೀರಲ್ಲಿ ಅರೆ ಬಂದಿದೆ ಅಮ್ಮಿ ನೋಡ್ರು ವಾಣೆ ಇಂತ ವಾಣೆ ಎಕ್ಸ್ಪರ್ಟ್ ಆಗಿರೋದು ಸಿಂಗನಲ್ ಬಿಚನದು ಕೊಟ್ಟು ಬಂದಿ ಈ ವಾಣಿಕೆ ವಾಣೆ ವಾಣೆ ನಾನು ಬಾಯ್ ಮಾಡ್ತೀನಿ మన చిత్తూరు వార్తలు మన వేటు న్యూస్ లోడ్ డౌన్లోడ్ వేటు న్యూస్ యాప్